ಪ್ರಿಯ ವೀಕ್ಷಕರೇ, ವಿ ಕೆ ವಿಜಯನಗರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಹಗರಿಬೊಮ್ಮನಹಳ್ಳಿ ನಗರದಲ್ಲಿ ಇಂದು ಪುರಸಭೆಯ ಅಧ್ಯಕ್ಷರಾದ ಮರಿ ರಾಮಣ್ಣ ಹಾಗೂ ಹಿರಿಯ ಸದಸ್ಯರಾದ ಪವಾಡಿ ಹನುಮಂತಪ್ಪ ಹಾಗೂ ರಾಜೇಶ್ ಬ್ಯಾಡಗಿ, ಮುಖಂಡರಾದ ಅಲ್ಲಾ ಬಕ್ಷಿ, ಹುಚ್ಚಪ್ಪ, ನಾಮನಿರ್ದೇಶನ ಸದಸ್ಯರಾದ ಬಾಳಪ್ಪ ಹಾಗೂ ತ್ಯಾವಣಿ ಕೊಟ್ರೇಶ್ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಹಾಗೂ ಹಿರಿಯ ಸದಸ್ಯರಾದ ಪವಾಡಿ ಹನುಮಂತಪ್ಪ, ರಾಜೇಶ್ ಬ್ಯಾಡಗಿ ಹಾಗೂ ಅಲ್ಲಾ ಬಕ್ಷಿಯವರು ಶಾಸಕರ ನಡೆಯ ಬಗ್ಗೆ ಕಿಡಿಕಾರಿ ಮಾತನಾಡಿದರು.
ಈಗ ಚೆನ್ನಾಗಿ ಬರುತ್ತೆ.
ಹೇಳ್ರಿ ಅಧ್ಯಕ್ಷರು, ತಡ್ರಿ ಒಂದು ನಿಮಿಷ. ಅಧ್ಯಕ್ಷರು ಹೇಳಿ.
ಈಗ ಏನು ನಮ್ಮ ಪುರಸಭೆ ಸದಸ್ಯರು ಏನು ಹೇಳಿದ್ದಾರೆ, ಅದರಲ್ಲಿ ನೂರಕ್ಕೆ ನೂರೇ ಸತ್ಯವಾದಂಥ ಮಾತು.
ಹಾಂ ಹಾಂ
ಏನು ನಮ್ಮ ಹದಿನೇಳು ವಾರ್ಡ್ ಕೌನ್ಸಿಲರ್ ಏನು ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಸತ್ಯವಾದ ಮಾತು. ಯಾಕಂದರೆ ವಾರ್ಡು ಯಾವನು ಬರ್ತಾನ, ಭೂಮಿ ಪೂಜೆ ಒಂದು ಬೋರ್ಡ್ ಇರೋದಿಲ್ಲ, ಏನಿರೋದಿಲ್ಲ. ಯಾವನೋ ಬರ್ತಾನ, ಗುದ್ಲಿ ಪೂಜೆ ಅಂತಾನ, ಐವತ್ತು ಲಕ್ಷ ಅಂತಾನ, ನೂರು ಒಂದು ಕೋಟಿ ಅಂತಾನ, ಎರಡು ಕೋಟಿ ಅಂತಾನ. ಆ ಕೋಟಿಗಳು ಏಸದವು ಎಂಬುದು ನಮಗೆ ಗೊತ್ತಾಗವಲ್ದು.
ಹಾಂ
ಅಟ್ಲೀಸ್ಟು ವಾರ್ಡಿನ ಸದಸ್ಯನಾದರೂ ತಿಳಿಸ್ಬೇಕಲ್ಲ, ಈ ಥರ ಮಾಡ್ತಾಯಿದ್ವಿ, ಈ ಥರ ಇಲ್ಲ ಅಂತೇಳಿ. ಈಗ ಉದಾಹರಣೆ ಅಂದರೆ ಈ ತೇರು ಬೀದಿದು ಐದು ಕೋಟಿ ಕೆಲಸ ಮಾಡ್ತಾ ಇದ್ದಾರೆ, ಮಾಡಿದ ಮುಗಿಸ್ಬಿಟ್ರೆ ಆಗಲೇ ಅದನ್ನು. ಇದುವರೆಗಾಗಿ ನಾವು ರೈಟಿಂಗ್ನಾಗ ಕೊಟ್ಟಿವಿ, ಆಡಳಿತ ಮಂಡಳಿಯಿಂದ ಒಂದು ಕೊಟ್ಟಿದ್ವಿ, ಪುರಸಭೆ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ಇದುವರೆಗೆ ಎಸ್ಟಿಮೇಟು ಪ್ಲ್ಯಾನು ಏನು ಇಲ್ಲೇ ಇಲ್ಲ. ಅದಕ್ಕಾಗಿ ಅವ್ರು ಮೊನ್ನೆ ಹ್ಯಾಂಡ್ ಓವರ್ ಮಾಡೋಕೆ ಬಂದಿದ್ದರು, ನಮಗೆಲ್ಲ ಅದನ್ನು ವಾಪಸ್ ಕಳಿಸಿದ್ವಿ ನಾವು. ಹ್ಯಾಂಡ್ ಓವರ್ ಮಾಡ್ಕೊಳ್ಳಿಲ್ಲ ನಾವು. ಯಾಕಂದರೆ ನಮಗೆ ಮೂಲ ಸ್ಕೆಚ್ಚು ಬ್ಲೂ ಪ್ರಿಂಟು ತಂದು ಕೊಡ್ರಿ, ಎಸ್ಟಿಮೇಟ್ ಏನೈತಿ ಏನಿಲ್ಲ ಅಂತೇಳಿ. ಅದು ಕೇಳಿದದಕ್ಕೆ ಇವತ್ತಿನ ಶಾಸಕರಲ್ಲಿ ವೈಯಕ್ತಿಕವಾಗಿ ದ್ವೇಷವನ್ನು ಸಾಧಿಸ್ತೆ ಮಾಡ್ ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ. ವೈಯಕ್ತಿಕವಾಗಿ ನಿಂದನೆ ಮಾಡೋದು. ಒಬ್ಬ ಪುರಸಭೆ ಪ್ರಥಮ ಪ್ರಜೆ, ಪುರಸಭೆ ಅಧ್ಯಕ್ಷನಿದ್ದೀನಿ, ಯಾರೋ ಸಾರ್ವಜನಿಕರಲ್ಲಿ ಹೋದಾಗ ವೈಯಕ್ತಿಕವಾಗಿ ನಿಂದನೆಗಳನ್ನು ಮಾಡ್ತಾ ಇದ್ದಾರಂತೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನು ಉತ್ತರ ಕೊಡಬೇಕು ಅದು ನಾನು ಕೊಡ್ತೀನಿ, ಒಂದನೇದು. ಎರಡನೇದು, ಈಗ ಮಾನ್ಯ ಇವರು ಹೇಳಿದರು, ಪವಾಡಿ ಹನುಮಂತಪ್ಪನವರು ಸದಸ್ಯರು, ಅದು ಅಟ್ಲೀಸ್ಟು ಅವ್ರ ಮಾಹಿತಿಯೇ ಇಲ್ಲ. ಹಿಂಗೆ ಉದ್ಘಾಟನೆ ಮಾಡ್ತೀವಿ ಅಂತೇಳಿ ನಾನು ಬೆಳಿಗ್ಗೆ ನಿನ್ನೆ ರಾ ಸಿ ಡಿ ಪಿ ಅವ್ರು ಫೋನ್ ಮಾಡಿದಾಗ ಅವ್ರು ಕಾನ್ಫರೆನ್ಸ್ ಹಾಕಿದೆ ಹನುಮಂತಪ್ಪನವರಿಗೆ. ಅಲ್ರಿ, ಒಬ್ಬ ಸದಸ್ಯನಿಗೆ ಮಾಹಿತಿ ಇಲ್ದಲೇ ಅದು ಅರಳಳ್ಳಿ ಕುರ್ದಗಡ್ಡಿ ಎರಡು ಸೇರಿ ಮೂರನೇ ಕೇಂದ್ರ ಅದು. ಅಟ್ಲೀಸ್ಟು ಪ್ರೋಟೋಕಾಲ್ ಪ್ರೋಟೋಕಾಲ್ ಅಂತೇಳಿ ಇವ್ರೇನು ಕಿರಿಚಾಡ್ತಾ ಇದಾರಲ್ಲ, ಹಾಂ, ಕಿರ್ಚಾಡ್ ಕಿರ್ಚಾಡ್ತಾ ಇದ್ದಾರಲ್ಲ, ಮತ್ತು ಅವ್ರ ಸದಸ್ಯರನ್ನ ಯಾಕೆ ಅದರಲ್ಲಿ ಮೆನ್ಷನ್ ಮಾಡಬಾರ್ದು ಅವ್ರ ಹೆಸರು?
ಒನ್
ನಾನು ಕೇಳಿದೆ ಬೆಳಿಗ್ಗೆ ಈ ಇವರು ಮಾನ್ಯ ಸದಸ್ಯರಿಗೂ ಆ ಸಿ ಡಿ ಪಿ ಅವರಿಗೆ ಇಬ್ಬರಿಗೆ, ಇಲ್ಲ ಸರ್ ಈ ಥರ ಆಗಿದೆ, ಅದನ್ನು ಚೇಂಜ್ ಆಫ್ ಮಾಡ್ತೀನಿ ಅಂತೇಳಿ ಹೇಳಿದ್ದಾರೆ.
ಮಳೆ ಬಂದ್ರೆ ಮಾತಾಡ್ತಾರೆ.
ಇವ್ರ ಮುಖಾಂತರನೇ ಕೇಳಿದ್ದೀನಿ ನಾನು.
ಈಗ ಶಾಸಕರು ಅಕಸ್ಮಾತ್ ಈಗ ಏನಾದ್ರು ಕೇಳಿದ್ರೆ ಈ ಥರಗಳು ಹೇಳ್ಬೋದು, ಇದು ಅಧಿಕಾರಿಗಳ ಕೆಲಸ, ಅದು ನಮ್ಮ ಕೆಲಸ ಅಲ್ಲ ಅಂತ ಹೇಳ್ಬೋದಲ್ಲ.
ಹ್ಞೂ ಹ್ಞೂ ಯಾರು?
ಈಗ ಅಧಿಕಾರಿಗಳು ಮಾಡ್ಬೇಕು ಅದನ್ನ ಇನ್ವರ್ಟ್ ಮಾಡೋದಾಗ್ಲಿ, ಆ ಹೆಸರು ಹಚ್ಚೋದು ಅವೆಲ್ಲ.
ಹ್ಞೂ ಅಧಿಕಾರಿ ಅಧಿಕಾರಿಗಳು ಕೆಲವೊಂದು ತಪ್ಪು ಮಾಡ್ತಿರ್ತಾರೆ. ಈತ ಪ್ರಥಮ ಪ್ರಜೆಯಾಗಿ, ತಾಲೂಕಿನ ಪ್ರಥಮ ಪ್ರಜೆಯಾಗಿ ಅಧಿಕಾರಿಗಳನ್ನು ತಿದ್ದಿ ಹೇಳ್ಬೇಕು.
ಪ್ರೆಸೆಂಟೇಷನ್ ನೋಡಲ್ಲ.
ಈಗ ನಾವು ನಾವು ಪುರಸಭೆ ವ್ಯಾಪ್ತಿಯಲ್ಲಿ ಏನನ್ನ ಮಾಡಿದರೆ ಪಕ್ಷಾತೀತವಾಗಿ ನಾವು ಕರ್ಕೊಂಡು ಹೊಂಟಿದ್ದೀವಿ ನಾವು. ಅಧಿಕಾರಿಗಳು ಕೆಲವು ತಪ್ಪಿದ್ರೆ ಕೆಲವು ಸದಸ್ಯರು ಹೇಳ್ತಾರ, ಏ ಈ ಥರ ಇದ್ದಾರೆ ನೋಡ್ರಿ, ಇದು ತಿದ್ಕೊಳ್ರಿ ಅಂತೇಳಿ ನಮ್ಮ ಸದಸ್ಯರು ಸುತ್ತ ಹೇಳ್ತಾರ, ಅವ್ರ ಅಧಿಕಾರಿಗಳು ತಿದ್ಕೊಳ್ತಾರ. ಇವ್ರು ಯಾಕೆ ಹೇಳ್ಬಾರ್ದು? ನಾನು ತಾರತಮ್ಯ ಮಾಡಲ್ಲ, ನಾನು ರಾಜಕೀಯ ಮಾಡಲ್ಲ ಅಂತಿದ್ದಾರೆ. ನಾವು ಮೊನ್ನೆ S F C fifteen ಫೈನಾನ್ಸಲ್ಲಿ ಒಂದು ಕೋಟಿ ನಲವತ್ತೆರಡು ಲಕ್ಷ ರೂಪಾಯಿ ಬಂದಿತ್ತು. ಒಂದು ಕೋಟಿ ನಲವತ್ತೆರಡು ಲಕ್ಷ ಬಂದಿದ್ರಲ್ಲಿ ಸರ್ವ ಸದಸ್ಯರಿಗೂ ಸಮಾನಾಗಿ ಸಮಾಂತರವಾಗಿ ಹಾಕಿದ್ದೀನಿ. ಬೇಕಾದ್ರೆ ನಿಮಗೆ ಒಂದು ಕಾಪಿ ಕೊಡ್ತೀನಿ ಈಗ, ನೀವು ಬೇಕಾದ್ರೆ ಬೇರೆ ಸದಸ್ಯರನ್ನು ಕೇಳ್ಬೋದು, ಕೇಳ್ರಿ ಬೇಕಾರೆ. ತಲಾ ಆರಾರು ಲಕ್ಷ ರೂಪಾಯಿದಂಗೆ ಇಪ್ಪತ್ತ್ಮೂರು ವಾರ್ಡಿಗೆ ಹಂಚಿದ್ದೀನಿ. ಹೇಳಿ ನನ್ನ ಅವ್ರ ಸದಸ್ಯರು ಇದಾರಲ್ಲ ಅವರೇ ಹೇಳಿ, ಪುರಸಭೆ ಅಧ್ಯಕ್ಷರು ಆಮೇಲೆ ಸರ್ವ ಸದಸ್ಯರು ನಮ್ಮ ನಮ್ಮ ಕಾಂಗ್ರೆಸ್ ಸದಸ್ಯರು ಸುತ್ತ ಅಂತಿದ್ದಾರೆ ನನಗೆ, ಏನಪ್ಪ ನೀನು ನೋಡಿದ್ರೆ ಎಲ್ಲ ಸಮಾನಾಂತರವಾಗಿ ಹಣವನ್ನು ಹಂಚಿಕೆ ಮಾಡ್ತಾ ಇದ್ದೀವಿ, ಒಬ್ಬ ತಾಲೂಕಿನ ಪ್ರಥಮ ಪ್ರಜೆಯಾಗಿ ಶಾಸಕನಾಗಿ ಒಂದು ಕೋಟಿ ಒಂದು ವಾರ್ಡಿಗೆ ಹಾಕ್ತಾನ, ಇನ್ನೊಂದು ಇನ್ನೊಂದು ವಾರ್ಡಿಗೆ ಐವತ್ತು ಲಕ್ಷ ಹಾಕ್ತಾನ.
ಕಂಬಗಳು
ನಂದಿಪುರ ಕ್ಷೇತ್ರದಲ್ಲಿ ಇದೇ ಶಾಸಕರು ಹೇಳಿದರು ನನಗೆ, ಏನಂತ, ಉಪಾಧ್ಯಕ್ಷರದೀವಿ, ನಾನು ಅದೀನಿ, ಗುರುಗಳು ಇದ್ದಾರ, ಏ ಇಲ್ಲಪ್ಪ ಪ್ರತಿ ಒಂದು ವಾರ್ಡಿಗೆ ಐವತ್ತೈವತ್ತು ಲಕ್ಷ ರೂಪಾಯಿ ಹಾಕ್ತಂತ ಹೇಳಿದರು. ಈಗ ಹೇಳಿ ಕೇಳಿ ಸುಮಾರು ಒಂದು ಐದು ಆರು ತಿಂಗಳಾಯ್ತು, ಎಲ್ಲಿ ಹಾಕಿದಿರಿ?
ಯಾವ್ದು ಹಾಕಿಲ್ವಾ?
ಇದು ಪಕ್ಷಪಾತ ಮಾಡಿದಂಗಲ್ಲ.
ಹ್ಮ್.
ಮತ್ತೆ ನಾನು ಏ ನಾನು ಏನು ರಾಜಕೀಯ ಮಾಡಲ್ಲ, ನಾನೇನು ರಾಜಕೀಯ ಮಾಡೋದಲ್ಲ, ಯಾರನ್ನೂ ವೈಯಕ್ತಿಕವಾಗಿ ಏನನ್ನು ಮಾಡಲ್ಲ, ಅದು ಇದು ಅಂತೇಳಿ ಪುಂಗಿದಾಸ ಕೂಕೆ ಅಂತಿದ್ರೆ ನಮಗೇನು ಅರ್ಥ ಆಗಲ್ಲ.
ಕಂಬಗಳು
ನಾವು ನೋಡ್ತಾ ಇದ್ದೀವಿ ಸಮನಾಗಿ ಸಮಾನಾಗಿ ಇಪ್ಪತ್ತ್ಮೂರು ವಾರ್ಡಿಗೆ ನಾವು ಬೇಕಾದ್ರೆ ನೀವು ಪಬ್ಲಿಕ್ಸಿನಲ್ಲಿ ಕೇಳ್ಬೋದು.
ಕಂಬಗಳು
ನೀವು ಏನಪ್ಪ ಪಕ್ಷ ಪಕ್ಷಭೇದ ಮಾಡ್ತಾನ, ತಾರತಮ್ಯ ಮಾಡ್ತಾ ಇದಾರ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಅಂತೇಳಿ ಕೇಳ್ಬೋದು.
ಕಂಬಗಳು ಕಂಬಗಳು ಲೈಟ್ ಕಂಬಗಳು
ನೀವು ಕೇಳ್ರಿ.
ಎಲ್ಲರೂ ಲೈಟ್ ಕಂಬಗಳು
ಈ ಧೋರಣೆ ಮುಂದಿನ ದಿನಗಳಲ್ಲಿ ನಾವು ಸದಸ್ಯರುಗಳೆಲ್ಲ ಒಗ್ಗೂಡಿ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು, ಹೆಂಗೆ ಹೋರಾಟ ಮಾಡ್ಬೇಕಂತೇಳಿ ನಿಮಗೆ ತಿಳಿಸ್ತೀನಿ.
ಅಧ್ಯಕ್ಷ ಕಂಬಗಳು
ಎಲ್ಲ ವಾರ್ಡಿನ ಹಂಚಿದ್ದಾರೆ.
ಹ್ಞೂ ಕಂಬಗಳು ಕೂಡ ಎಪ್ಪತ್ತ್ಮೂರು ಕಂಬಗಳು ಬಂದಿದ್ವು ಮೂವತ್ತು ಆರು ಲಕ್ಷದಲ್ಲಿ. ಅದನ್ನು ಕೂಡ ಸಮಾನಾಂತರವಾಗಿ ಒಂದೊಂದು ವಾರ್ಡಿಗೆ ಮೂರು ಮೂರು ಬರ್ತಿದ್ವು. ಮೂರು ಮೂರು ಎಲ್ಲ ವಾರ್ಡಿಗೆ ನಾವು ಕೊಟ್ಟಿದ್ದೀನಿ. ಒಂದು ಕೋಟಿ ನಲವತ್ತೆರಡು ಲಕ್ಷ ಅದನ್ನು ಸಮಾನಾಂತರ ಹಂಚಿದ್ದೀನಿ. ತಾರತಮ್ಯ ಮಾಡ್ತಾ ಇಲ್ಲ. ಯಾರೇ ಸದಸ್ಯರು ಬಂದರೂ ಕೂಡ ಪುರಸಭೆ ಅಧಿಕಾರಿಗಳು ವಿತಿನ್ ಅರ್ಧ ತಾಸಿನಲ್ಲಿ ಕೆಲಸ ಮಾಡಿಕೊಡ್ತಾ ಇದಾರೆ. ಹೇಳಿ, ಒಬ್ಬ ಶಾಸಕನಾಗಿ ಎರಡು ಲಕ್ಷದ ಐವತ್ತೆರಡು ಸಾವಿರಗೆ ಮತದಾರರಿಗೆ ಆತ ಶಾಸಕ, ಹೌದಾ? ಮತ್ತೆ ಇದರಲ್ಲಿ ಯಾಕೆ ಭೇದ ಭಾವ ಮಾಡೋದು? ಸಾರ್ವಜನಿಕರಿಗೆ ಜನರೆಲ್ಲ ಆಗಲೇ ಅವೇರ್ನೆಸ್ ಬರ್ತಾ ಇದೆ. ಅವರು ಜನರಿಗೆ ಕೆಲವೊಂದು ಶಾಸಕರಿಗೆ ಈ ಅಭಿವೃದ್ಧಿ ಪುರಸಭೆ ಎಲ್ಲ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಒಗ್ಗೂಡಿಕೊಂಡು ಪುರಸಭೆ ಹಗರಿಬೊಮ್ಮನಹಳ್ಳಿ ನಗರ ಸ್ವಚ್ಛತೆ, ಸುಂದರತೆ, ಸೌಂದರ್ಯತೆ ಎಲ್ಲ ಕಾಮಗಾರಿಗಳನ್ನು ನೋಡಿ ಶಾಸಕರಲ್ಲಿ ಸ್ವಲ್ಪ ಜಿಗುಪ್ಸೆ ಮೂಡಿದ್ದಂಗೆ ಕಾಣ್ತಾ ಇದೆ.
ಹ್ಞೂ
ಅಲ್ಲಿ ನಮ್ಮ ಹೆಸರು ಅಲ್ಲಾಬಕ್ಷಿ ಅಂತಂದೇಳಿ, ಮಾಜಿ ಪುರಸಭೆ ಸದಸ್ಯರು ನಾವು, ಹದಿನೇಳನೇ ವಾರ್ಡು.
ಸರ್, ನಿಮ್ಮ ಹೆಸರು ಏನು ಹೇಳ್ರಿ? ಹಾಂ, ಯಾವ ವಾರ್ಡ್ ನಮ್ಮ ನಿಮ್ಮ ಮಿಸಸ್ ಸದಸ್ಯರು, ಹೌದಾ?
ಹೌದೌದು,
ಮಾಜಿ
ನಾವು ಹಾಂ
ನಾವು ಮಾಜಿನೇ ಅಂದ್ನಲ್ಲ, ನಾನು ಮಾಜಿನೇ ಅಂದ್ನಲ್ಲ.
ಹೇಳು.
ಅಲ್ಲ, ಅದನ್ನು ನಮ್ಮ ಅದನ್ನು ಹೇಳಿ, ನಮ್ಮ ಮಿಸಸ್ ಕೂಡ ಅದರಲ್ಲಿ ನಾನು ಮಾಜಿ ಸದಸ್ಯ ಅಂತ ಹೇಳ. ಅಲ್ಲ, ಅದ ಪ್ರಾಬ್ಲಮ್ ಹೌದಲ್ಲ?
ಹೆಸರು ಮಾಜಿ ಪುರ ಪುರಸಭೆ ಸದಸ್ಯರು ಅಲ್ಲಾಬಕ್ಷಿ ಅಂತಂದೇಳಿ, ಹದಿನೇಳನೇ ವಾರ್ಡಿನ ನಮ್ಮ ಹೆಣ್ಮಕ್ಳು ಪುರಸಭೆ ಸದಸ್ಯರು.
ಹ್ಞೂ,
ಈಗ ಅಲ್ಲಿ ಈಗ ಹದಿನೇಳನೇ ವಾರ್ಡ್ನಲ್ಲಿ ಪಾರ್ಕ್ ನಡೀತಾ ಇದ್ದಾರೆ.
ಎಸ್. ಹ್ಞೂ ಹ್ಞೂ
ಅದು ಎಮ್ ಎಲ್ ಎರು ಗ್ರ್ಯಾಂಟ್ ಹಾಕಿದ್ದಾರೆ.
ಹ್ಞೂ
ಅದು ಇರೋದು ಹದಿನೇಳನೇ ವಾರ್ಡ್ನಲ್ಲಿ.
ಹ್ಞೂ
ಇವರು ಹದಿನಾಲ್ಕನೇ ವಾರ್ಡ್ ಅಂತಂದೇ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹದಿನಾಲ್ಕನೇ ವಾರ್ಡ್ನಲ್ಲಿ ಇಲ್ಲ, ಹದಿನೇಳನೇ ವಾರ್ಡ್ನಲ್ಲಿ ಇರ್ತಕ್ಕಂಥದ್ದು ಪಾರ್ಕ್ ಅದು.
ಹ್ಞೂ
ಆ ಪಾರ್ಕ್ನ ಯಾವುದೇ ಕಾರಣಕ್ಕೂ ಹದಿನಾಲ್ಕನೇ ವಾರ್ಡ್ ಅಂತಂದು ಏನಾರ ಕಲ್ಲು ಉದ್ಘಾಟನೆ ಮಾಡೋದಾಗಲಿ, ನಮ್ಮ ಹೆಸರು ಬಿಟ್ಟು ಏನಾರ ಅಲ್ಲಿ ಹಾಕೋದು ಹಾಕೋದು ಆತಪ್ಪ ಅಂದ್ರೆ ನಾವು ಉಗ್ರ ಹೋರಾಟ ಅಂತೂ ಮಾಡೋದು ಗ್ಯಾರಂಟಿ.
ಹ್ಞೂ
ಯಾವುದೇ ಕಾರಣಕ್ಕೂ ಪಾರ್ಕು ಉದ್ಘಾಟನೆ ಮಾಡೋಕ್ಕಂತೂ ಬಿಡೋದಿಲ್ಲ ನಾವು.
ಅಂದರೆ ನಿಮ್ಮ ಏರಿಯಾದಲ್ಲಿ ಬರ್ತದೆ ಪಾರ್ಕ್ ಅದು?
ಹೌದೌದು, ನಮ್ಮ ಏರಿಯಾದಾಗ ಐತಿ
ಎಷ್ಟು ಲಕ್ಷದ ಅದು ಪಾರ್ಕ್?
ಅದು.
ಎಷ್ಟು?
ಒಂದು ಕೋಟಿ ರೂಪಾಯಿದು, ಒಂದು ಕೋಟಿ ರೂಪಾಯಿ ಪಾರ್ಕು ಕಳಪೆ ಕಾಮಗಾರಿಕೆ ಆಗೈತೆ ಸರ್.
ಒಂದು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಆಗೈತೆ ಈಗಾಗಲೇ.
ಹೌದೌದು, ಇನ್ನೂ ನಡೆಯಕತೈತಿ
ಏನು ಏನೇನು ಮಾಡಕ್ಕೆ ಮಾಡ್ಕತ್ತಾರಲ್ಲ?
ಅದು. ಏನಿಲ್ಲ ಸರ್, ಸುತ್ತಲೇ ಕಾಂಪೌಂಡ್ ಕಟ್ಟಿದ್ದಾರೆ ಸರ್, ಗ್ರಿಲ್ ಇಟ್ಟಿದ್ದಾರೆ, ಒಳಗಡೆ ಸ್ವಲ್ಪ ಪಾರ್ಕಿಂಗ್ ಟೈಲ್ಸ್ ಹಾಕಿದ್ದಾರೆ.
ಹಾಂ ಹಾಂ
ಅದನ್ನು ನೋಡಬಾರ್ದು ಸರ್, ಅಷ್ಟು ಹೊಲಸು ಕೆಲಸ ಮಾಡಿದಾರೆ ಅಂದ್ರೆ ಅದು ಯಾರೋ ಬೆಂಗಳೂರಲ್ಲಿ ಕೊಟ್ಟಾರಂತೆ ಕಾಂಟ್ರಾಕ್ಟು, ಅಷ್ಟು ಹೊಲಸು ಕಳಪೆ ಕಾಮಗಾರಿ ಆಗೈತಿ.
ಹಾಂ ಹಾಂ
ನಾವು ಹೋದ ಸರ್ತಿಗೊಮ್ಮೆ ನೋಡ್ತನಲ್ಲ, ಅದು ಯಾರು ಒಂದು ದಿವಸನೂ ಕ್ಯೂರಿಂಗ್ ಮಾಡಿಲ್ಲ ಸರಿಯಾಗಿ, ಅಷ್ಟು ಕಳಪೆ ಕಾಮಗಾರಿ ಐತಿ. ಸರಿಯಾಗಿ ಸಿಮೆಂಟ್ ಹಾಕಿಲ್ಲ, ಅದು ಹೇಳ್ಬಾರ್ದು ಸರ್, ಅಷ್ಟು ಹೊಲಸು ಎದ್ದೋಗೈತೆ ಅದು.
ಹಾಂ ಹಾಂ
ಪಾರ್ಕ್ ಅಂದ್ರೆ ಒಂದು ಕೋಟಿ ರೂಪಾಯಿ ಹೆಂಗಿರ್ಬೇಕು ಸರ್ ಅದು, ಅಷ್ಟು ಹೊಲಸು ಮಾಡಿ ಇಟ್ಬಿಟ್ಟಿದ್ದಾರೆ. ಅದು ನಮ್ಮದು
ಅಂದರೆ ಕಾಮಗಾರಿ ನಡಿಬೇಕಾದ್ರೆ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅವರು.
ನಿರ್ವಹಣೆಗೆ ಮಾಡಿಲ್ಲ ಹೇಳ್ತನಲ್ಲ, ಎಲ್ಲದ್ರಾಗೂ ಕಳಪೆ ಕಾಮಗಾರಿನ ಮಾಡಿದ್ದಾರೆ ಸರ್ ಅವರು ಪ್ರತಿಯೊಂದರಲ್ಲಿ.
ಹ್ಞೂ ಎಲ್ಲಿ ಬರ್ತದೆ ಆ್ಯಕ್ಚುಲಿ ಹದಿನೇಳು ಹದಿನೇಳು ವಾರ್ಡಲ್ಲಿ
ಸರ್, ಅಂಗನವಾಡಿ ಏಳನೇ ಕೇಂದ್ರ ಅಂಗನವಾಡಿ ಸ್ಕೂಲು ವಾಲ್ಮೀಕಿ ಭವನ್ ಹಿಂಭಾಗ, ವಾಲ್ಮೀಕಿ ಭವನ ಹಿಂಭಾಗ ಅಂಗನವಾಡಿ ಸ್ಕೂಲ್ ಇದೆ.
ವಾಲ್ಮೀಕಿ ಭವನ ಹಿಂಭಾಗ. ಹಾಂ ಹಾಂ
ಅದು ಅಂಗನವಾಡಿ ಸ್ಕೂಲು ಸಮೇತ ಅದು ಪಾರ್ಕ್ ಸೇರಿ ಬಂದಿದೆ.
ಅದೇ ಹೋದ ಸಲ ದೊಡ್ಡ ಪಾರ್ಕ್ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರಲ್ಲ.
ಹಾಂ, ಮಾಡ್ತೀವಿ ಅಂತಂದು ಹೇಳಿದ್ರಲ್ಲ, ಅದ ಪಾರ್ಕ ಸರ್.
ಹಾಂ
ಅದು ಬರ್ತಕ್ಕಂಥದ್ದು ಹದಿನೇಳನೇ ವಾರ್ಡ್ನಲ್ಲಿ.
ಹಾಂ
ಅವ್ರದ್ದು ಏನಂದ್ರೆ ರೋಡ್ಲಿಂದ ಆ ಕಡೆಗೆ ಹದಿನಾಲ್ಕನೇ ವಾರ್ಡು.
ಎಸ್. ಹಾಂ
ಆ ಅದೇನು ಪಾರ್ಕ್ ಇದೆಯಲ್ಲ ಹದಿನೇಳನೇ ವಾರ್ಡ್ನಾಗ ಇರ್ತಕ್ಕಂಥದ್ದು. ಬಂದು ಅವ್ರು ಹೆಂಗಾರ ಹೋಗಿ ಹೋಗಿ ಡಿ ಸಿ ತಗ ಚೆಕ್ ಮಾಡ್ಸ್ಕೊಂಬರ್ಲಿ, ಇನ್ನೊಬ್ರ ತಗ ಚೆಕ್ ಮಾಡ್ಸ್ಕೊಂಬರ್ಲಿ. ಅದನ್ನು ಕೆಚ್ ಏನೈತಲ್ಲ ಡಿ ಸಿ ಆರ್ ನಮಗೇನು ಪುರಸಭೆ ಇಷ್ಟಿಷ್ಟು ವಾರ್ಡ್ಗಳಿಗೆ ಅಂತಂದೇಳಿ ಸೀಮಿತ ಮಾಡಿ ಬಾರ್ಡ್ರ್ ಹಾಕಿ ಕೊಟ್ಟಿರ್ತಾರಲ್ಲ, ಆ
ಹದಿನಾಲ್ಕನೇ ವಾರ್ಡ್ನಾಗ. ಹ್ಞೂ
ಅಳತೆ ಮಾಡಿ
ಬಾರ್ಡ್ರ್ನಾಗ ಚೆಕ್ ಮಾಡ್ಕೊಳ್ಳಿ ಅವರು ಯಾವ ವಾರ್ಡ್ನಾಗ ಐತೆ ಅಂತಂದು ಚೆಕ್ ಮಾಡ್ಕೊಂಡು ಅವ್ರು ಅದನ್ನ ಕಲ್ಲು ಉದ್ಘಾಟನೆ ಮಾಡಲಿ.
ಇಲ್ಲ.
ಆಮೇಲೆ ಅದು ಏನೋ ಯಾವುದೋ ಥರ ಅದ ತುರಿ ಆಗಲಿ ಹದಿನಾಲ್ಕನೇ ವಾರ್ಡ್ ಅಂತಂದು ಏನೋ ಕಲ್ಲು ಉದ್ಘಾಟನೆ ಮಾಡಿದ್ದ ಖರೆವಾತಂದ್ರೆ ನಾವು ಉಗ್ರ ಹೋರಾಟ ಅಂತ ಮಾಡೋದು ಗ್ಯಾರಂಟಿ.
ಹದಿನಾಲ್ಕನೇ ವಾರ್ಡಾಗ ಒಂದು ಚೂರು ಬರಲ್ಲ ಅದು ಪಾರ್ಕ್.
ಬರೋದಿಲ್ಲ ಬರೋದಿಲ್ಲ ಆ ರೋಡ್ಲಿಂದ ಆ ಕಡೆಗೆ ಬರುತ್ತೆ ಸರ್.
ಕಂ ಕಂಪ್ಲೀಟ್ ಹದಿನೇಳನೇ ವಾರ್ಡ್ನಾಗ ಬರುತ್ತೆ.
ಅದು ಹದಿನೇಳನೇ ವಾರ್ಡ್ನಾಗ ಇರುತ್ತೆ ಕಂಪ್ಲೀಟು.
ಬಟ್ ಅವ್ರು ಅನೌನ್ಸ್ ಮಾಡಿರೋದು ಹದಿನಾಲ್ಕನೇ ವಾರ್ಡ್ ಅಂತ.
ಹದಿನಾಲ್ಕನೇ ವಾರ್ಡ್ ಅಂತ ಅನೌನ್ಸ್ ಮಾಡಿದ್ದಾರೆ.
ಯಾವುದೇ
ಯಾವುದೇ M P M L A grant ಪುರಸಭೆ ವ್ಯಾಪ್ತಿಗೆ ಬರ್ತದಂದ್ರೆ ಪುರಸಭೆ ಮೆಂಬರ್ಗಳಿಗೆ ಅಧ್ಯಕ್ಷರಿಗೆ ಗಮನಕ್ಕೆ ಇಲ್ದಂಗೆ ವರ್ಕ್ ಚಾಲೂ ಆಗ್ತಾವಂದ್ರೆ ನಮ್ಮ ಅಧಿಕಾರಿಗಳು ಎಷ್ಟು ವರ್ಸ್ಟ್ ಇರ್ಬೋದು.
ಹಾಂ ಹಾಂ ಹ್ಞೂ
ಆಮೇಲೆ ನಮಗೇನು ಹಕ್ಕೇ ಇಲ್ವಾ ಅದರಲ್ಲಿ? ಕೇಳೋಂಥ ಹಕ್ಕೇ ಇಲ್ಲ, ಬಾಧ್ಯತೆಯೇ ಇಲ್ಲ. ನಾಳೆ ಆ ವಾರ್ಡ್ನಾಗ ಏನು ನಡೀತದಂದ್ರೆ ಆ ವಾರ್ಡ್ ಮೆಂಬರ್ಗೆ ಗೊತ್ತಿರಲ್ಲ, ಯಾವ ಕಾಮಗಾರಿ ನಡೀತದಂದ್ರೆ ಗೊತ್ತಿಲ್ಲ, ಅದರ ಎಸ್ಟಿಮೇಟ್ ಗೊತ್ತಿಲ್ಲ.
ಹ್ಞೂ ಮತ್ತು ಜನರು ಕೇಳ್ತಾರೆ, ಜನರು ಕೇಳ್ತಾರೆ ನಿಮಗೆ.
ಹಾಂ ಕೇಳ್ತಾರೆ,
ಹ್ಞೂ ನೀವು ಮೆಂಬರ್ ಆಗಿ ಅಲ್ಪ ಗೊತ್ತಿಲ್ಲ ನಿನಗಂತ.
ಹಾಂ ಮತ್ತೆ ಹೆಂಗೆ ಕೇಳ್ತಾರೆ, ನೀವು ಯಾಕೆ ಮೆಂಬರ್ ಆಗಿರ್ಬೇಕು, ನಿಮ್ಗೆ ವಿಷಯನೇ ಗೊತ್ತಿಲ್ಲ ಅಂದ್ರೆ.
ಹ್ಞೂ
ಈಗ ಮನೆ ಈಗ ಇವತ್ತೇ ಫಂಕ್ಷನಿಗೆ ಹೋಗಿದ್ವಿ, ಬಸವರಾಜ್ ಅವರು ಫಂಕ್ಷನಿಗೆ ಕರೆದಿದ್ರು, ಅದ್ರ ಮಾಹಿತಿ ಇಲ್ದಂಗೆ ಕರೆದಿದ್ರು. ಅಧ್ಯಕ್ಷರಿಗೆ ಅದ್ರ ಮಾಹಿತಿ ಕೊಡ್ರಿ ಅಂತಾರೆ ಪಬ್ಲಿಕ್ಕಿಗೆ. ಅವರೇ ಮಾಹಿತಿ ಅಧ್ಯಕ್ಷರಿಗೆ ಕೊಟ್ಟಿಲ್ಲ ಅಂದ್ರೆ ಅಧ್ಯಕ್ಷ ಹೆಂಗೆ ಮಾಹಿತಿ ಕೊಡಬೇಕು ಪಬ್ಲಿಕ್ಕಿಗೆ?
ಅಧಿಕಾರಿಗಳು ಉಪದೇಶ.
ಹಾಂ ಉಪಯೋಗಿಸ್ಬೇಕು.